ಇತ್ತ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲೂ ಕೂಡ ಹೈಡ್ರಾಮಾ ಜೋರಾಗಿದೆ. ದೂರಿಗೆ ಹಿಂಬರಹ ಕೊಡುವವರೆಗೂ ಕೂಡ ಕಚೇರಿ ಬಿಟ್ಟು ನಾವು ತೆರಳಲ್ಲ ಅಂತಿದ್ದಾರೆ. ಎರಡು ಬಾರಿ ಕಚೇರಿ ಒಳಗೆ ಹೋಗಿ ಬಂದ ದೂರುದಾರ ಪ್ರದೀಪ್, ದೂರಿಗೆ ಹಿಂಬರಹ ಕೊಡಿ, ಇಲ್ಲದಿದ್ರೆ ಎಫ್ಐಆರ್ ದಾಖಲಿಸಿ, ಅಲ್ಲಿಯವರೆಗೂ ಕಚೇರಿ ಬಿಟ್ಟು ತೆರಳಲ್ಲ ಅಂತ ಹೇಳಿ ಪ್ರದೀಪ್ ಪಟ್ಟು ಬಿದ್ದಿದ್ದಾರೆ. ನೋಡಿ, ದೂರು ಕೊಟ್ಟಂತವರು ಪ್ರದೀಪ್, ಜೊತೆಗೆ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರನ್ನು ಕೊಟ್ಟಿದ್ರು. ಇತ್ತ ಲೋಕಾಯುಕ್ತದಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ. ನಾವು ದೂರು ಕೊಟ್ಟಿದ್ದೀವಲ್ಲಪ್ಪ, ಆ ದೂರಿಗೆ ಏನಾದರೂ ಒಂದು ಹಿಂಬರಹ ಕೊಡಿ, ಇಲ್ಲ ಅಂತಂದ್ರೆ ಎಫ್ ಐ ಆರ್ ದಾಖಲಿಸಿ ಪಟ್ಟು ಬಿಡದೆ ಕೂತಿದ್ದಾರೆ ಪ್ರದೀಪ್.
ಹಳೆ ಕಂಪ್ಲೇಂಟ್ ಎಂಡೋಸ್ಮೆಂಟ್ ಕೊಡ್ಬೇಕಲ್ಲ, ಇದುವರೆಗೆ ಕೊಟ್ಟಿಲ್ಲ.
ಎರಡು ಬಾರಿ ಕಚೇರಿ ಒಳಗೆ ಹೋಗಿ ದೂರುದಾರ ಪ್ರದೀಪ್ ಒಳಗಡೆ ಹೈಡ್ರಾಮವನ್ನು ನಡೆಸಿದ್ದಾರೆ.
ಕಂಪ್ಲೇಂಟ್ ತಗೊಂಡವ್ರ ಅಲ್ಲ, ಹಳೆ ಕಂಪ್ಲೇಂಟ್ ನಾನು ತರ್ಟಿ ಫಸ್ಟ್ ಜುಲೈ ಕೊಟ್ಟಿದ್ದೀನಿ ಕಂಪ್ಲೇಂಟು.
ದೂರಿಗೆ ಹಿಂಬರಹ ಕೊಡಿ, ಇಲ್ದಿದ್ರೆ ಎಫ್ ಐ ಆರ್ ದಾಖಲಿಸಿ ಅಂದಿದ್ದಾರೆ.
ಎಂಡೋಸ್ಮೆಂಟ್ ಕೊಡಿ, ಅದ್ರ ಬಗ್ಗೆ ಏನಾಗಿದೆ ಹಿಂಬಾರ ಕೊಡಿದ್ರೆ ಕೊಡ್ತಾ ಇಲ್ಲ. ಬೆಂಗಳೂರು ಕೊಟ್ರೆ ಹಳೆ ಕಂಪ್ಲೇಂಟ್ ಎಂಡೋಸ್ಮೆಂಟ್ ಕೊಡ್ಬೇಕಲ್ಲ, ಇದುವರೆಗೆ ಕೊಟ್ಟಿಲ್ಲ. ಕಂಪ್ಲೇಂಟ್ ತಗೊಂಡವ್ರ ಅಲ್ಲ, ಹಳೆ ಕಂಪ್ಲೇಂಟ್ ನಾನು ತರ್ಟಿ ಫಸ್ಟ್ ಜುಲೈ ಕೊಟ್ಟಿದ್ದೀನಿ ಕಂಪ್ಲೇಂಟು. ಆ ಕಂಪ್ಲೇಂಟ್ ಮೇಲೆ ಇದುವರೆಗೆ not take any action. Endorsement ಕೊಡಿ, ಅದ್ರ ಬಗ್ಗೆ ಏನಾಗಿದೆ ಹಿಂಬಾರ ಕೊಡಿದ್ರೆ ಕೊಡ್ತಾ ಇಲ್ಲ. ಬೆಂಗಳೂರು ಆಫೀಸ್ ಕಳ್ಸಿದೀವಿ, ಬೆಂಗಳೂರು ಆಫೀಸ್ ಕಳ್ಸಿದೀವಿ, ಹೆಡ್ ಆಫೀಸ್ ಕಳ್ಸಿದೀವಿ ಅಂದ್ರೆ ಯಾ ಹೆಡ್ ಆಫೀಸ್ ಕಳ್ಸ್ಬಿಟ್ರೆ ಏನ್ ಮಾಡೋಣ ನಾವು? ಕೊಡ್ಬೇಕಲ್ವಾ ಎಂಡೋಸ್ಮೆಂಟ್?
ಏನಾಯ್ತು?
ಇನ್ನೆಪ್ಸೆ ಇವು ಸರ್ವಿ ಇವ್ರು ಏನಾದರೂ ಅದ್ರ ಬಗ್ಗೆ ಮುತುವರ್ಜಿ ಇದ್ದಿದ್ರೆ, ಸ್ಪೀಡ್ಲಿ ಡಿಸ್ಪೋಸ್ ಮಾಡುವಂತಹ ಏನಾದರೂ ಮುತ್ ಇದ್ದಿದ್ರೆ, ಇಂಟೆನ್ಷನ್ ಇದ್ದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಇಷ್ಟೊತ್ತಿಗೆ ಆಲ್ರೆಡಿ ಲೀಗಲ್ ಒಪಿನಿಯನ್ ಅವ್ರು ಕೊಡೋದೇ ಇಲ್ಲಪ್ಪ, ತಿಂಗಳಾರ್ಗಟ್ಟಲೆ ಇಟ್ಕೊಂಡಿರ್ತಾರೆ. ಕೇಳಿ ಪಡ್ಕೋಬೇಕಾದ್ದು ಆಫೀಸರ್ನ ಡ್ಯೂಟಿ. ಯಾಕೆಂದರೆ ಇವರು is is the is the jurisdictional police officer, is the custodian of the jurisdiction. ಇದು ಈ ಮೂಡಾಗೆ ಈ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇದಾಗಿರೋದ್ರಿಂದ is the I O, is the investigation officer. ಅವರು ತಗೋಬೇಕಾಯ್ತು ಇಷ್ಟೊತ್ತಿಗೆ ಆಲ್ರೆಡಿ, ಆದರೆ ತಗೊಳ್ದೇನೆ ಡಿಲೇ ಮಾಡಿರ್ತಕ್ಕಂಥದ್ದು ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಇಲ್ಲಿ ಕೇವಲ ಒಂದು ಎಂಡಾಸ್ಮೆಂಟ್ ಇಶ್ಯೂ ಮಾಡಲಿಕ್ಕೆ ನೋಡಿ, ಒಂದು ಎಂಡಾಸ್ is endorsement ತಗೊಳ್ಳಿಕ್ಕೆ ನಾವು ಇಲ್ಲಿ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಅಂದರೆ ಫೇರ್ ಇನ್ವೆಸ್ಟಿಗೇಷನ್ನು ಈ ಸಂಸ್ಥೆಯಿಂದ ಆಗುತ್ತಾ ಅಂತ ಅನ್ನೋದು ನನಗೆ ಪ್ರ ಪ್ರಶ್ನೆ ಸಿಗುತ್ತಾ ಅನ್ನೋದು ಪ್ರಶ್ನೆ ಆಗಿದೆ. ಇನ್ನೆಪ್ಸೆ ಇವು ಸರ್ವಿ ಇವ್ರು ಏನಾದರೂ ಅದ್ರ ಬಗ್ಗೆ ಮುತುವರ್ಜಿ ಇದ್ದಿದ್ರೆ, ಸ್ಪೀಡ್ಲಿ ಡಿಸ್ಪೋಸ್ ಮಾಡುವಂತಹ ಏನಾದರೂ ಮುತ್ ಇದ್ದಿದ್ರೆ, ಇಂಟೆನ್ಷನ್ ಇದ್ದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಇಷ್ಟೊತ್ತಿಗೆ ಆಲ್ರೆಡಿ ಲೀಗಲ್ ಒಪಿನಿಯನ್ ಅವ್ರು ಕೊಡೋದೇ ಇಲ್ಲಪ್ಪ, ತಿಂಗಳಾರ್ಗಟ್ಟಲೆ ಇಟ್ಕೊಂಡಿರ್ತಾರೆ. ಕೇಳಿ ಪಡ್ಕೋಬೇಕಾದ್ದು ಆಫೀಸರ್ನ ಡ್ಯೂಟಿ. ಯಾಕೆಂದರೆ ಇವರು is is the is the jurisdictional police officer, is the custodian of the jurisdiction. ಇದು ಈ ಮೂಡಾಗೆ ಈ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇದಾಗಿರೋದ್ರಿಂದ is the I O, is the investigation officer. ಅವರು ತಗೋಬೇಕಾಯ್ತು ಇಷ್ಟೊತ್ತಿಗೆ ಆಲ್ರೆಡಿ, ಆದರೆ ತಗೊಳ್ದೇನೆ ಡಿಲೇ ಮಾಡಿರ್ತಕ್ಕಂಥದ್ದು ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಇಲ್ಲಿ ಕೇವಲ ಒಂದು ಎಂಡಾಸ್ಮೆಂಟ್ ಇಶ್ಯೂ ಮಾಡಲಿಕ್ಕೆ ನೋಡಿ, ಒಂದು ಎಂಡಾಸ್ ಎಂಡಾಸ್ಮೆಂಟ್ ತಗೊಳ್ಳಿಕ್ಕೆ ನಾವು ಇಲ್ಲಿ ಇಷ್ಟೊಂದು ಕಷ್ಟ.
ಇತ್ತ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲೂ ಕೂಡ ಹೈಡ್ರಾಮಾ ಜೋರಾಗಿದೆ. ದೂರಿಗೆ ಹಿಂಬರಹ ಕೊಡುವವರೆಗೂ ಕೂಡ ಕಚೇರಿ ಬಿಟ್ಟು ನಾವು ತೆರಳಲ್ಲ ಅಂತಿದ್ದಾರೆ. ಎರಡು ಬಾರಿ ಕಚೇರಿ ಒಳಗೆ ಹೋಗಿ ಬಂದ ದೂರುದಾರ ಪ್ರದೀಪ್, ದೂರಿಗೆ ಹಿಂಬರಹ ಕೊಡಿ, ಇಲ್ಲದಿದ್ರೆ ಎಫ್ಐಆರ್ ದಾಖಲಿಸಿ, ಅಲ್ಲಿಯವರೆಗೂ ಕಚೇರಿ ಬಿಟ್ಟು ತೆರಳಲ್ಲ ಅಂತ ಹೇಳಿ ಪ್ರದೀಪ್ ಪಟ್ಟು ಬಿದ್ದಿದ್ದಾರೆ. ನೋಡಿ, ದೂರು ಕೊಟ್ಟಂತವರು ಪ್ರದೀಪ್, ಜೊತೆಗೆ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರನ್ನು ಕೊಟ್ಟಿದ್ರು. ಇತ್ತ ಲೋಕಾಯುಕ್ತದಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ. ನಾವು ದೂರು ಕೊಟ್ಟಿದ್ದೀವಲ್ಲಪ್ಪ, ಆ ದೂರಿಗೆ ಏನಾದರೂ ಒಂದು ಹಿಂಬರಹ ಕೊಡಿ, ಇಲ್ಲ ಅಂತಂದ್ರೆ ಎಫ್ ಐ ಆರ್ ದಾಖಲಿಸಿ. ಪಟ್ಟು ಬಿಡದೆ ಕೂತಿದ್ದಾರೆ ಪ್ರದೀಪ್. ಎರಡು ಬಾರಿ ಕಚೇರಿ ಒಳಗೆ ಹೋಗಿ ದೂರುದಾರ ಪ್ರದೀಪ್ ಒಳಗಡೆ ಹೈಡ್ರಾಮವನ್ನು ನಡೆಸಿದ್ದಾರೆ. ದೂರಿಗೆ ಹಿಂಬರಹ ಕೊಡಿ, ಇಲ್ದಿದ್ರೆ ಎಫ್ ಐ ಆರ್ ದಾಖಲಿಸಿ ಅಂದಿದ್ದಾರೆ.
ಎಂಡಾಸ್ಮೆಂಟ್ ಕೊಡಿ, ಅದ್ರ ಬಗ್ಗೆ ಏನಾಗಿದೆ ಹಿಂಬಾರ ಕೊಡಿದ್ರೆ ಕೊಡ್ತಾ ಇಲ್ಲ. ಬೆಂಗಳೂರು ಕೊಟ್ರೆ ಹಳೆ ಕಂಪ್ಲೇಂಟ್ ಎಂಡಾಸ್ಮೆಂಟ್ ಕೊಡ್ಬೇಕಲ್ಲ, ಇದುವರೆಗೆ ಕೊಟ್ಟಿಲ್ಲ. ಕಂಪ್ಲೇಂಟ್ ತಗೊಂಡವ್ರ ಅಲ್ಲ, ಹಳೆ ಕಂಪ್ಲೇಂಟ್ ನಾನು ತರ್ಟಿ ಫಸ್ಟ್ ಜುಲೈ ಕೊಟ್ಟಿದ್ದೀನಿ ಕಂಪ್ಲೇಂಟು. ಆ ಕಂಪ್ಲೇಂಟ್ ಇದುವರೆಗೆ not take any action. Endorsement ಕೊಡಿ, ಅದ್ರ ಬಗ್ಗೆ ಏನಾಗಿದೆ ಹಿಂಬಾರ ಕೊಡಿದ್ರೆ ಕೊಡ್ತಾ ಇಲ್ಲ. ಬೆಂಗಳೂರು ಆಫೀಸ್ ಕಳ್ಸಿದೀವಿ, ಬೆಂಗಳೂರು ಆಫೀಸ್ ಕಳ್ಸಿದೀವಿ, ಹೆಡ್ ಆಫೀಸ್ ಕಳ್ಸಿದೀವಿ ಅಂದ್ರೆ ಯಾ ಹೆಡ್ ಆಫೀಸ್ ಕಳ್ಸ್ಬಿಟ್ರೆ ಏನ್ ಮಾಡೋಣ ನಾವು? ಕೊಡ್ಬೇಕಲ್ವಾ ಎಂಡಾಸ್ಮೆಂಟ್?
ಏನಾಯ್ತು?
ಇನ್ನೆಪ್ಸೆ ಇವು ಸರ್ವಿ ಇವ್ರು ಏನಾದರೂ ಅದ್ರ ಬಗ್ಗೆ ಮುತುವರ್ಜಿ ಇದ್ದಿದ್ರೆ, ಸ್ಪೀಡ್ಲಿ ಡಿಸ್ಪೋಸ್ ಮಾಡುವಂತಹ ಏನಾದರೂ ಮುತ್ ಇದ್ದಿದ್ರೆ, ಇಂಟೆನ್ಷನ್ ಇದ್ದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಇಷ್ಟೊತ್ತಿಗೆ ಆಲ್ರೆಡಿ ಲೀಗಲ್ ಒಪಿನಿಯನ್ ಅವ್ರು ಕೊಡೋದೇ ಇಲ್ಲಪ್ಪ, ತಿಂಗಳಾರ್ಗಟ್ಟಲೆ ಇಟ್ಕೊಂಡಿರ್ತಾರೆ. ಕೇಳಿ ಪಡ್ಕೋಬೇಕಾದ್ದು ಆಫೀಸರ್ನ ಡ್ಯೂಟಿ. ಯಾಕೆಂದರೆ ಇವರು is is the is the jurisdictional police officer, is the custodian of the jurisdiction. ಇದು ಈ ಮೂಡಾಗೆ ಈ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇದಾಗಿರೋದ್ರಿಂದ is the I O, is the investigation officer. ಅವರು ತಗೋಬೇಕಾಯ್ತು ಇಷ್ಟೊತ್ತಿಗೆ ಆಲ್ರೆಡಿ, ಆದರೆ ತಗೊಳ್ದೇನೆ ಡಿಲೇ ಮಾಡಿರ್ತಕ್ಕಂಥದ್ದು ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಇಲ್ಲಿ ಕೇವಲ ಒಂದು ಎಂಡಾಸ್ಮೆಂಟ್ ಇಶ್ಯೂ ಮಾಡಲಿಕ್ಕೆ ನೋಡಿ, ಒಂದು ಎಂಡಾಸ್ is endorsement ತಗೊಳ್ಳಿಕ್ಕೆ ನಾವು ಇಲ್ಲಿ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಅಂದರೆ ಫೇರ್ ಇನ್ವೆಸ್ಟಿಗೇಷನ್ನು ಈ ಸಂಸ್ಥೆಯಿಂದ ಆಗುತ್ತಾ ಅಂತ ಅನ್ನೋದು ನನಗೆ ಪ್ರ ಪ್ರಶ್ನೆ ಸಿಗುತ್ತಾ ಅನ್ನೋದು ಪ್ರಶ್ನೆ ಆಗಿದೆ. ಇನ್ನೆಪ್ಸೆ ಇವು ಸರ್ವಿ ಇವ್ರು ಏನಾದರೂ ಅದ್ರ ಬಗ್ಗೆ ಮುತುವರ್ಜಿ ಇದ್ದಿದ್ರೆ, ಸ್ಪೀಡ್ಲಿ ಡಿಸ್ಪೋಸ್ ಮಾಡುವಂತಹ ಏನಾದರೂ ಮುತ್ ಇದ್ದಿದ್ರೆ, ಇಂಟೆನ್ಷನ್ ಇದ್ದಿದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಇಷ್ಟೊತ್ತಿಗೆ ಆಲ್ರೆಡಿ ಲೀಗಲ್ ಒಪಿನಿಯನ್ ಅವ್ರು ಕೊಡೋದೇ ಇಲ್ಲಪ್ಪ, ತಿಂಗಳಾರ್ಗಟ್ಟಲೆ ಇಟ್ಕೊಂಡಿರ್ತಾರೆ. ಕೇಳಿ ಪಡ್ಕೋಬೇಕಾದ್ದು ಆಫೀಸರ್ನ ಡ್ಯೂಟಿ. ಯಾಕೆಂದರೆ ಇವರು is is the is the jurisdictional police officer, is the custodian of the jurisdiction. ಇದು ಈ ಮೂಡಾಗೆ ಈ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ಇದಾಗಿರೋದ್ರಿಂದ is the I O, is the investigation officer. ಅವರು ತಗೋಬೇಕಾಯ್ತು ಇಷ್ಟೊತ್ತಿಗೆ ಆಲ್ರೆಡಿ, ಆದರೆ ತಗೊಳ್ದೇನೆ ಡಿಲೇ ಮಾಡಿರ್ತಕ್ಕಂಥದ್ದು ನನಗೆ ಅರ್ಥ ಆಗ್ತಿಲ್ಲ. ಆದರೂ ಕೂಡ ಇಲ್ಲಿ ಕೇವಲ ಒಂದು ಎಂಡಾಸ್ಮೆಂಟ್ ಇಶ್ಯೂ ಮಾಡಲಿಕ್ಕೆ ನೋಡಿ, ಒಂದು ಎಂಡಾಸ್ is endorsement ತಗೊಳ್ಳಿಕ್ಕೆ ನಾವು ಇಲ್ಲಿ ಇಷ್ಟೊಂದು ಕಷ್ಟ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ.
ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.